Belagavi ನಗರದ ಮರಾಠ ಮಂದಿರ್ ಹಾಲ್ನಲ್ಲಿ ಜೂನ್ ಇಪ್ಪತ್ತೆರಡರಂದು ಒಂದು ವಿಶಿಷ್ಟ ಮತ್ತು ಪ್ರೇರಣಾದಾಯಕ ಕಾರ್ಯಕ್ರಮ ನಡೆಯಲಿದೆ. ಸನಾತನ ಸಂಸ್ಕೃತಿ ಮತ್ತು ಯೋಗ ಸೇವಾ ಸಂಘ ಸಂಸ್ಥೆಯ ವತಿಯಿಂದ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಸೂರ್ಯ ನಮಸ್ಕಾರ ಮ್ಯಾರಥಾನ್ ಅನ್ನು ಆಯೋಜಿಸಲಾಗಿದೆ. ಈ ಸಂಸ್ಥೆ ಪಾರಂಪರಿಕ ಜ್ಞಾನ ಪದ್ಧತಿ, ಸಂಸ್ಕೃತಿ ಹಾಗೂ ಪರಂಪರೆಗಳ ರಕ್ಷಣೆ, ಸಂವರ್ಧನೆ ಮತ್ತು ಪ್ರಚಾರಕ್ಕಾಗಿ ಕಾರ್ಯನಿರ್ವಹಿಸುತ್ತಿದೆ. ಈ ಬಾರಿ Yoga for one earth one health ಎಂಬ ಜಾಗತಿಕ ಯೋಗ ದಿನದ ಥೀಮ್ ಆಧಾರವಾಗಿ ಸುಮಾರು ಐದುನೂರು ಸಹಭಾಗಿಗಳು ಭಾಗವಹಿಸಲಿದ್ದಾರೆ. ಎಲ್ಲ ನೋಂದಾಯಿತ ಪಾಲ್ಗೊಳ್ಳುವವರಿಗೆ ಪ್ರಶಂಸಾ ಪತ್ರ ಮತ್ತು ಟಿ ಶರ್ಟ್ ನೀಡಲಾಗುವುದು. ಪ್ರತಿಯೊಂದು ವಯೋವರ್ಗದ ಪುರುಷರು ಮತ್ತು ಮಹಿಳೆಯರಲ್ಲಿ ವಿಜೇತರನ್ನು ಆಯ್ಕೆ ಮಾಡಲಾಗುತ್ತಿದೆ. ಒಟ್ಟಾರೆ ಇಪ್ಪತ್ನಾಲ್ಕು ಬಹುಮಾನಗಳು ನೀಡಲಾಗುವುದು. ನೂರ ಎಂಟು ಸೂರ್ಯ ನಮಸ್ಕಾರಗಳನ್ನು ಪೂರ್ಣಗೊಳಿಸಿದ ಪ್ರತಿಯೊಬ್ಬ ಪಾಲ್ಗೊಳ್ಳುವವರಿಗೆ ಗೌರವ ಪದಕ ನೀಡಲಾಗುತ್ತದೆ.
ಸಂಸ್ಕೃತಿಯನ್ನು, ಜ್ಞಾನ ಭಂಡಾರವನ್ನು, ಪರಂಪರೆಯನ್ನು, ದಿನಚರಿಯನ್ನು ಮತ್ತು ಲೋಕ ಕಲ್ಯಾಣಕ್ಕಾಗಿ ಯಾವ ಯಾವ ವಿಚಾರಗಳು ಈ ದೇಶದಲ್ಲಿ ಹುಟ್ಟಿ ಇಷ್ಟು ದಶಕಗಳು, ಶತಮಾನಗಳ ಕಾಲ ಹರಿದು ಬಂದಂಥ ವಿಚಾರಧಾರೆಗಳನ್ನು ಉಳಿಸುವ, ಬೆಳೆಸುವ ನಿಟ್ಟಿನಲ್ಲಿ ಸನಾತನ ಸಂಸ್ಕೃತಿ ಏವಂ ಯೋಗ ಸೇವಾ ಸಂಘ ಅನ್ನುವಂಥ ಒಂದು ಸಂಘವನ್ನು ನಾವು ಹುಟ್ಟುಹಾಕಿದ್ದೇವೆ. ಕಳೆದ ಎರಡು ವರ್ಷಗಳಿಂದ ಜನರನ್ನು ಒಗ್ಗೂಡಿಸುವಂಥ ಕೆಲಸ ಈ ಸಂಘದ ಹಲವು ಸದಸ್ಯರು ಮಾಡ್ತಾ ಬಂದಿದ್ವಿ. ಕೈವಲ್ಯಂ ಯೋಗಾಶ್ರಮ ಜಾಂಬೋಟಿಯಲ್ಲಿ ಸಾರ್ವತ್ರಿಕವಾಗಿ ಶಿವರಾತ್ರಿಯನ್ನು, ಹೂವಿನ ಹೋಲಿಯನ್ನು, ರಥಸಪ್ತಮಿಯನ್ನು, ಅಂತಾರಾಷ್ಟ್ರೀಯ ಯೋಗ ದಿವಸವನ್ನು ನಾವು ಆಚರಣೆ ಮಾಡ್ತಾ ಬಂದಿದ್ದೇವೆ. ಈ ವರ್ಷ ಈ ಸಮೂಹ ಏನಿತ್ತು ಇದಕ್ಕೆ ಒಂದು ರೂಪುರೇಷೆಯನ್ನು ಕೊಡಬೇಕು ಮತ್ತು ಈ ವರ್ಷ ಒಂದು ವಿಶೇಷವಾಗಿ ನಾವು ಅಂತಾರಾಷ್ಟ್ರೀಯ ಯೋಗ ದಿವಸವನ್ನು ಆಚರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಬರುವ ಇಪ್ಪತ್ತೆರಡನೇ ತಾರೀಕು, ಇಪ್ಪತ್ತೊಂದನೇ ತಾರೀಕು ಅಂತಾರಾಷ್ಟ್ರೀಯ ಯೋಗ ದಿವಸ ಆಗ್ತದೆ. ಅವತ್ತು ಎಲ್ಲ ಸಂಘ ಸಂಸ್ಥೆಗಳಲ್ಲಿ, ಶಾಲೆ ಕಾಲೇಜುಗಳಲ್ಲಿ ಯೋಗ ದಿನಾಚರಣೆಯನ್ನು ಮಾಡ್ತಾರೆ. ತದನಂತರದ ಮೊದಲನೇ ಭಾನುವಾರ ಏನಿರ್ತದೆ ಅದು ಪ್ರತಿ ವರ್ಷ ನಾವು ಆಯ್ಕೊಂಡಂಥ ದಿನ. ಈ ಸಲ ಇಪ್ಪತ್ತೆರಡು ಬಂದಿದೆ. ಮರಾಠ ಮಂದಿರದಲ್ಲಿ ಸೂರ್ಯ ನಮಸ್ಕಾರ ಮ್ಯಾರಥಾನ್ ಮಾಡುವಂಥ ಒಂದು ಬೃಹತ್ ಉದ್ದೇಶವನ್ನು ನಾವು ಇಟ್ಕೊಂಡು ಕಳೆದ ಒಂದು ತಿಂಗಳಿಂದ ಪ್ರಯತ್ನ ಮಾಡ್ತಾ ಇದ್ದೇವೆ. ಸಂತೋಷಕರ ವಿಷಯ ಅಂದರೆ ಇದುವರೆಗೆ ಸುಮಾರು ಐದು ನೂರು ಜನ ಇದರಲ್ಲಿ ಪಾಲ್ಗೊಳ್ಳಲಿಕ್ಕೆ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದಾರೆ.
ಆರು ವಯೋವರ್ಗದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತೇವೆ. ಎಂಟನೇ ವರ್ಷದಿಂದ ಹದಿನೈದು, ಹದಿನಾರರಿಂದ ಇಪ್ಪತ್ತೈದು, ಇಪ್ಪತ್ತಾರರಿಂದ ಮೂವತ್ತೈದು, ಮೂವತ್ತಾರರಿಂದ ನಲವತ್ತೈದು, ನಲವತ್ತಾರರಿಂದ ಅರವತ್ತು ಮತ್ತು ಅರವತ್ತು ವಯಸ್ಸಿನ ಮೇಲ್ಪಟ್ಟವರಿಗೆ, ಹೀಗೆ ಆರು ವರ್ಗೀಕರಣಗಳನ್ನು ಮಾಡಿ ಸಾಮೂಹಿಕವಾಗಿ ಸೂರ್ಯ ನಮಸ್ಕಾರವನ್ನು ಮಂತ್ರೋಚ್ಚಾರದ ಜೊತೆಗೆ ಲಯಬದ್ಧವಾಗಿ ಮಾಡುವಂತಹ ಒಂದು ಕಾರ್ಯಕ್ರಮ ಅಲ್ಲಿ ನಡೀತದೆ. ಪ್ರತಿಯೊಂದು ಗುಂಪಿಗೂ ಹದಿನಾರರಿಂದ ಇಪ್ಪತ್ತು ಜಡ್ಜಸ್ ಇರ್ತಾರೆ ಎಲ್ಲರಿಗೂ ಎಲ್ಲರನ್ನ ಅವಲೋಕಿಸೋದಕ್ಕೆ. ಪ್ರತಿಯೊಂದು ವಯೋಮಿತಿಯ ಗುಂಪಿನಲ್ಲಿ ಅತಿ ಹೆಚ್ಚಿನ ಸೂರ್ಯ ನಮಸ್ಕಾರವನ್ನು ಸರಿಯಾಗಿ ಯಾರು ಮಾಡ್ತಾರೋ ಅವರಿಗೆ ಒಂದು, ಮತ್ತು ರನ್ನರ್ ಅಪ್ಪಿಗೆ ಒಂದು, ಹೀಗೆ ಪ್ರತಿ ಗುಂಪಿನಲ್ಲೂ ಹೆಣ್ಣು ಮಕ್ಕಳಿಗೆ ಎರಡು ಮತ್ತು ಗಂಡು ಮಕ್ಕಳಿಗೆ ಎರಡು ಪದಕಗಳನ್ನು, ಇಪ್ಪತ್ನಾಲ್ಕು ಪದಕಗಳನ್ನು ಮತ್ತು ಬಹುಮಾನವನ್ನು ಘೋಷಿಸ್ತಾ ಇದ್ದೇವೆ. ಎಲ್ಲರಿಗಿಂತ ಹೆಚ್ಚು ಸೂರ್ಯ ನಮಸ್ಕಾರ ಮಾಡುವವರಿಗೆ ಚಾಂಪಿಯನ್ ಆಫ್ ಚಾಂಪಿಯನ್ಸ್ ಈ ಅವಾರ್ಡನ್ನು ನಾವು ಕೊಡ್ತಾ ಇದ್ದೇವೆ. ಇದೆಲ್ಲವನ್ನು ಈ ಸಂಘದ ಮೂಲ ಉದ್ದೇಶವಾದ ಸಾಂಸ್ಕೃತಿಕ ಸಾಮಾಜಿಕ ಸಂಘಟನೆ, ಇದರ ಏಳಿಗೆ, ಇದಕ್ಕೋಸ್ಕರ ನಾವು ಮಾಡ್ತಾ ಇದ್ದೇವೆ. ಈ ವರ್ಷದ ನಮ್ಮ ದೇಶದ ಘೋಷಣಾ ಮಂತ್ರ, ಪ್ರತಿ ವರ್ಷ ದೇಶ ಘೋಷಣಾ ಮಂತ್ರವನ್ನು ಕೊಡ್ತದೆ ಯೋಗ ದಿವಸಕ್ಕೆ. ಈ ವರ್ಷ ಒಂದು ಭುವಿ ಒಂದು ಆರೋಗ್ಯಕ್ಕಾಗಿ ಯೋಗ ಅನ್ನುವಂಥ ಘೋಷಣಾ ಮಂತ್ರವನ್ನು ಕೊಟ್ಟಿದೆ. ಅದಕ್ಕನುಗುಣವಾಗಿಯೇ ನಾವು ಈ ಕಾರ್ಯಕ್ರಮವನ್ನು ಮಾಡ್ತೇವೆ. ಸೂರ್ಯ ನಮಸ್ಕಾರ ಏಕೆ ಅನ್ನುವಂಥದ್ದು, ಸೂರ್ಯ ನಮಸ್ಕಾರ ಹಠಯೋಗದ ಒಂದು ಪ್ರಖರವಾದ ಪದ್ಧತಿ. ಇದರ ಈ ಸಾಧನೆಯಲ್ಲಿ ಎಲ್ಲನೂ ಒಳಗೊಂಡಿದೆ. ಶಕ್ತಿವರ್ಧನೆ, ದೇಹದ ಎಲ್ಲ ಅವಯವಗಳ ತಾಲೀಮು, ಜೊತೆಗೆ ವ್ಯಕ್ತಿಯನ್ನು ರೂಪುಗೊಳಿಸುವಂಥ ಒಂದು ಶಕ್ತಿ ಸೂರ್ಯ ನಮಸ್ಕಾರಕ್ಕೆ ಇರೋದ್ರಿಂದ ಸೂರ್ಯ ನಮಸ್ಕಾರವನ್ನು ನಾವು ಆಯ್ದುಕೊಂಡಿದ್ದೇವೆ. ತಾವೆಲ್ಲರೂ ನಮ್ಮೊಳಗೆ ಕೈ ಜೋಡಿಸಿ ಈ ಕಾರ್ಯಕ್ರಮ ಯಶಸ್ವಿ ಆಗುವಂತೆ ಮಾಡಿ ಅಂತ ನಿಮ್ಮೆಲ್ಲರಲ್ಲಿ ನಾನು ಕಳಕಳಿಯಿಂದ ವಿನಂತಿಸ್ತಾ ಇದ್ದೇನೆ.
ಈ ಭವ್ಯ ಕಾರ್ಯಕ್ರಮಕ್ಕಾಗಿ ಸುಮಾರು ಒಂದೂವರೆ ಲಕ್ಷಕ್ಕೂ ಅಧಿಕ ಮೊತ್ತದ ನಗದು ಬಹುಮಾನಗಳು, ಟ್ರೋಫಿಗಳು ಮತ್ತು ಪದಕಗಳು ನೀಡಲಾಗುತ್ತಿದೆ. ಬೆಳಗಾವಿಯಲ್ಲಿ ಇದೇ ಮೊದಲ ಬಾರಿಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ನಡೆಯುವ ಈ ಯೋಗ ಮೇಳವು ಯೋಗ ಶಿಕ್ಷಕರು, ಯೋಗ ಶಾಲೆಗಳು, ಯೋಗ ಅಭ್ಯಾಸಿಗಳು ಹಾಗೂ ಸಮಾಜದ ಎಲ್ಲ ವರ್ಗದವರನ್ನು ಒಂದು ವೇದಿಕೆಯಲ್ಲಿ ಒಂದುಗೂಡಿಸುವ ಒಂದು ಮಹತ್ತರ ಕಾರ್ಯಕ್ರಮ ಆಗಲಿದೆ. Bureau report, Voice of Venugram, Belagavi.